ತಿಂತೀಯಾ? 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 ಹಾಂ, ತಿಂತೀಯಾ? ತಿಂತೀಯಾ? ತಿಂತೀಯಾ ಅಂತ ಕೇಳು, ಹೇಳು. ತಿಂತೀಯಾ? ತಿಂತೀಯಾ? ಹಾಂ, ತಿಂತೀಯಾ? ಏನು ಕೈ ಎತ್ತದು ನನಗೆ? ನಿನ್ನ ಕೈ ಎತ್ತತ್ತೀಯಾ ನನಗೆ? ನಿನ್ನ ಕೈ ಎತ್ತತ್ತೀಯಾ? ಹಾಂ, ಏನು ನಿನಗೆ ಮಾತ್ರ ಕೈ ಇರೋದ? ನನ್ನ ಕೈ ಇಲ್ವಾ? ಕೈ ಎತ್ತತ್ತೀಯಾ ಕೈಯ? ಇದೇ ತಾನೇ ಎತ್ತದು, ಇದೇ ತಾನೇ ಎತ್ತದು. ಹಾಂ, ಎತ್ತತ್ತೀಯಾ ಕೈ? ಎತ್ತತ್ತೀಯಾ? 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 ಎದ್ದು ನಿಂತ್ಕೋ, ಎದ್ದು ನಿಂತ್ಕೋ, ಮೇಲೆ ಮೇಲೆ ಎದ್ದು ನಿಂತ್ಕೋ. ಎದ್ದೋ, ಎದ್ದೋ ಮೇಲೆ, ಎದೋ, ಎದೋ ಮೇಲೆ, ಎದೋ, ಎದೋ, ಎದೋ ಮೇಲೆ, ಎದೋ, ಎದೋ ಮೇಲೆ. ತಿಂತೀಯಾ? ಏನು ಸಿಗುತ್ತೆ ಅದನ್ನೆಲ್ಲ ತಿಂತೀಯಾ? ಹಾಂ, ವಾಮಿಟ್ ಮಾಡೋಂಗೆ ಮಾಡ್ತಿದ್ಯಲ್ಲ ಆ್ಯಕ್ಟಿಂಗು. ತಿಂತೀಯಾ? ನೋಡು ಅವನು. ತಿಂತೀಯಾ? ತಿಂತೀಯಾ? ತಿಂತೀನೇ? ತಿಂತೀಯೇನೆ? ತಿಂತೀಯೇನೆ? ಹೋಗು ಆ ಕಡೆ ಹೋಗು, ನನ್ನ ಹತ್ರ ಬರಬೇಡ ನೀನು. ನೋಡು, ಏನು ಕೈ ಎತ್ತದು? ಏನು ಕೈ ಎತ್ತುತ್ತಿ ನೀನು ನನಗೆ? ನನ್ನ ಕೈ ಎತ್ತುತ್ತೀಯಾ? ನನ್ನ ಕೈ ಎತ್ತುತ್ತೀಯಾ? ಹಾಂ, ನನ್ನ ಕೈ ಎತ್ತುತ್ತೀಯಾ? ಎತ್ತುತ್ತೀಯಾ ಕೈ? ದೂರ ಹೋಗು, ಹೋಗು ದೂರ. ಎತ್ತುತ್ತೀಯ ಕೈ? ಏ, ಕೈ ಎತ್ತುತ್ತೀಯಾ? ಏನು ಅಲ್ಲೋಡು, ಅಲ್ಲೋಡು, ಏನು ಕೈ ಸ್ಕೇಲ್ ಹಿಡ್ಕೊಳ್ಳೋದು ನೀನು? ಬಿಡು. ಹಿಡ್ಕೋತೀಯಾ? ಹಿಡ್ಕೋತೀಯಾ? ಹಾಂ, ಹಿಡ್ಕೋತೀಯ? ಹಿಡ್ಕೊಂತೀಯಾ? ಹಿಡ್ಕೊಂತೀಯಾ? ಇಲ್ಲೋಡು, ಇಲ್ಲ ಇಲ್ಲ. ಮುಟ್ತೀಯಾ? ಸ್ಕೇಲ್ ಮುಟ್ತೀಯಾ? ಮುಟ್ತೀಯಾ ಸ್ಕೇಲು? ಹಾಂ, ಸ್ಕೇಲ್ ಮುಟ್ತೀಯಾ? ಏನು ಏನು ಕೈ ಎತ್ತತ್ತೀಯಾ? ಯಾಕೆ ಕೈ ಎತ್ತದು? ರಾತ್ರಿ ಪಾರುಗೂ ಹಂಗೆ ಕೈ ಎತ್ತುತ್ತಾ ಇದೆಯಾ? ಹಾಂ, ಪಾರು ಹೊಡಿಯಕ್ಕೆ ಬಂದರೆ ರಾತ್ರಿ ಪಾರುಗೂ ಹಂಗೆ ಕೈ ಎತ್ತುತ್ತಾ ಇದೆಯಾ? ಏನು ಹೊಡಿಯೋದು ನೀನು? ನಮಗೂ ಹೊಡಿತೀಯ ನೀನು? ನಮಗೆ ಹೊಡಿಯಕ್ಕೆ ಬರ್ತೀಯಾ? ಹಾಂ, ನನಗೆ ಹೊಡಿಯಕ್ಕೆ ಬರ್ತೀಯಾ? ನನಗೇನೆ? ಹಾಂ, ಎತ್ತುತ್ತೀಯಾ ಕೈ? ಎತ್ತುತ್ತೀಯಾ? ಎದ ಮೇಲೆ, ಎದ ಮೇಲೆ. ತಿಂತೀಯಾ? ಚಾಪೀಸ್ ಎಲ್ಲ ತಿಂತೀಯಾ? ಮಾರ್ಕರ್ ಎಲ್ಲ ತಿಂತೀಯಾ? ಮಾರ್ಕರ್ ಮುಟ್ತೀಯಾ? ಹಾಕ್ತೀಯಾ ಬಾಯಿಗೆ? ಹಾಂ, ಮಾರ್ಕರ್ ಹಾಕ್ತೀಯಾ ಬಾಯಿಗೆ? ಹಾಕ್ತೀಯಾ? ಹೊಡಿಬೇಕು, ಚೆನ್ನಾಗಿ ಹೊಡಿಬೇಕು. ಎದ ಮೇಲೆ, ಎದ ಮೇಲೆ, ಎದೋ, ಎದ ಮೇಲೆ, ಎದ ಮೇಲೆ, ಎದ ಮೇಲೆ, ಇದೋ, ಎದ ಮೇಲೆ. ಎದ್ದಳೆ ಮೇಲೆ ಹೋಗಿ, ಮನೆ ಬಿಟ್ಟು ಹೋಗಿ, ಆಚೆಗೆ ಹೋಗು. ನಮ್ಮ ಮನೆಗೆ ಬರಬೇಡ, ಹೋಗು, ಆಚೆಗೆ ಹೋಗು, ಹೋಗು ಆಚೆ ಹೋಗು. ಎದ್ದೋಗು, ಎದ್ದೋಗು, ಎದ ಮೇಲೆ ಎದ್ದು. ಹ್ಞೂ, ಸೊಂಟನೇ ಎಲ್ಕಿತ್ತಲ್ಲ. ಎದ್ದಳ ಮೇಲೆ, ನಮ್ಮ ಮನೆ ಬಿಟ್ಟು ಹೋಗಿ, ಹೋಗಿ ನಮ್ಮ ಮನೆ ಬಿಟ್ಟು. ಆ ದೊಡ್ಡ ಮನುಷ್ಯಲಾಗ್ಬಿಟ್ಟವಳೆ ಹೊಡಿಯೋಕೆ. ಹೊಡಿತೀಯಾ? ಹೊಡಿತೀಯಾ? ಹಾಂ, ಕೈ ಎತ್ತುತ್ತೀಯಾ? ಎತ್ತುತ್ತೀಯ ಕೈ? ಎತ್ತುತ್ತೀಯ ಕೈನಾ ನೀನು? ಎತ್ತುತ್ತೀಯಾ ಕೈ? ಎತ್ತುತ್ತೀಯಾ? ಎತ್ತುತ್ತೀಯ ಕೈ? ಹಾಂ, ಪಾರುಗು ಕೈ ಎತ್ತುತ್ತೀಯಾ? ಎತ್ತುತ್ತೀಯಾ? ಪಾರುಗು ಕೈ ಎತ್ತುತ್ತೀಯಾ? ಏಯ್, ಎತ್ತುತ್ತೀಯಾ? ಎತ್ತುತ್ತೀಯಾ? ಎತ್ತುತ್ತೀಯಾ?
ಒಂದು ಹತ್ತತ್ತು ಸಾಕಲ್ವಾ?
ಎತ್ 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 ಎತ್. ಏನು ಬುದ್ಧಿ ಕಲ್ತಿದ್ಯಾ? ಚಾಪೀಸು ಮಾರ್ಕರ್ ತಿಂತೀಯಾ? ಮಾರ್ಕರ್ ತಿಂತೀಯಾ? ತಿಂತೀಯ? ಮಾರ್ಕರ್ ತಿಂತೀಯ? ಇದೇ ಬಾಯಿ ತಾನೇ ತಿನ್ನೋದು? ಇದೇ ಬಾಯಿ, ಇದೇ ಬಾಯಿ ತಾನೇ ತಿನ್ನೋದು? ಹಾಂ, ಇದೇ ಬಾಯಿ, ಇದೇ ಬಾಯಿ, ಈ ಬಾಯಿ ನೋಡು. ಅಯ್ಯೋ. ಬಾಯಿ ಆ ಅಂತಾಳೆ, ತೋರಿಸ್ತಾಳೆ ನಾನು ಇದೇ ಬಾಯಲ್ಲಿ ತಿಂದಿರೋದಂತ. ತೋರಿಸು, ಯಾವ ಬಾಯಲ್ಲಿ ತಿಂದೆ ತೋರಿಸು. ಆ ಮಾಡು, ಆ ಮಾಡು, ಆ ಮಾಡು, ತೋರಿಸು. ಎಲ್ಲಿ ತಿಂದಿದ್ಯಾ ತೋರಿಸು. ಆ ಮಾಡು, ತೋರಿಸು, ಆ ಮಾಡು, ಆನು ಹಾ ಮಾಡು, ಹಾ ಹಾ ಮಾಡು, ಹಾ ಮಾಡು, ತೋರಿಸು ನೋಡೋಣ. ಆ ಮಾಡು, ಹೊಡಿತೀನಿ ನೋಡಿ ಇವಾಗ. ಏ ಇದ ಮೇಲೆ, ಇದ ಮೇಲೆ ತಗೋ ಬಿಚ್ಚಿ, ತಗೋ ಬಿಚ್ಚಿ, ತಗೋ ತಗೋ ತಿಂತೀಯ?